Praise the Lord Jesus. ಕರ್ತನ ಪರಿಶುದ್ಧವಾಗಿರ್ತಕ್ಕಂಥ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರೀತಿಯ ದೇವರ ಮಕ್ಕಳೇ, ಈ ದಿನದ ದೇವರ ವಾಕ್ಯ ಈ ರೀತಿಯಾಗಿ ನಾವು ನೋಡ್ತಕ್ಕಂಥವರಾಗಿದ್ದೇವೆ. ಮತ್ತಾಯನು ಬರೆದ ಸುವಾರ್ತೆಯಲ್ಲಿ 5ನೇ ಅಧ್ಯಾಯ 23 ಮತ್ತು 24 ವಚನಗಳು. ಯೇಸು ಕ್ರಿಸ್ತನು ಪರ್ವತದ ಒಂದು ಪ್ರಸಂಗದಲ್ಲಿ ಇದನ್ನು ಹೇಳಿದ್ದಾನೆ. ಆದ ಕಾರಣ ನೀನು ಕಾಣಿಕೆಯನ್ನು ಯಜ್ಞವೇದಿಯ ಹತ್ತಿರಕ್ಕೆ ತಂದಾಗ ನಿನ್ನ ಸಹೋದರನ ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧವಿದೆ ಎಂಬುದು ನಿನ್ನ ನೆನಪಿಗೆ ಬಂದರೆ, ನಿನ್ನ ಕಾಣಿಕೆಯನ್ನು ಆ ಯಜ್ಞವೇದಿಯ ಮುಂದೆ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆಯನ್ನು ಕೊಡು ಎಂಬುದಾಗಿ ದೇವರ ವಾಕ್ಯ ಮಾತನಾಡ್ತಕ್ಕಂಥದ್ದಾಗಿದೆ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಸಭೆಗೆ ಹೋಗುವಾಗ, ಚರ್ಚಿಗೆ ಹೋಗುವಾಗ, ಪ್ರಾರ್ಥನೆಗಳಿಗೆ ನಾವು ಹೋಗುವಾಗ ನಾವೇನು ಮಾಡ್ತೀವಂತಂದ್ರೆ ಕಾಣಿಕೆಗಳನ್ನು ಏನು ಮಾಡ್ತೀವಂದ್ರೆ ದೇವರಿಗೆ ನಾವು ಕೊಡುತ್ತೇವೆ. ಪ್ರೀತಿಯ ದೇವರ ಮಕ್ಕಳೇ, ನಾವು ನೋಡ್ತೇವೆ ಕೆಲವೊಬ್ಬರು ಯಾವ ರೀತಿಯಿಂದ ಕಾಣಿಕೆಗಳನ್ನು ಕೊಡುತ್ತಾರೆ ಎಂಬುದಾಗಿ ನಾವು ನೋಡುವಾಗ ಹರಿದು ಹೋಗಿರ್ತಕ್ಕಂಥ ಲೋಟಗಳು, ನಡಿಲಕ್ಕಾಗಲಾರ್ದಿರ್ತಕ್ಕಂಥ ಲೋಟಗಳನ್ನು ಆ ಒಂದು ಕಾಣಿಕೆ ಚೀಲದಲ್ಲಿ ಅಥವಾ ಕಾಣಿಕೆಯ ಒಂದು ಬೊಕ್ಕಸದಲ್ಲಿ ಏನು ಮಾಡ್ತಾರಂದ್ರೆ ಹಾಕ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಅಂಥ ಕಾಣಿಕೆಗಳನ್ನು ಈ ಲೋಕದಲ್ಲಿ ಯಾವುದಾದ್ರೂ ಒಂದು ಕಿರಾಣ ಅಂಗಡಿಗೆ ನಾವು ತೆಗೆದುಕೊಂಡು ಹೋಗಿ ಕೊಡುವಾಗ ಅಥವಾ ಬೇರೆ ಏನಾದರೂ ಒಂದು ವಸ್ತು ಅದನ್ನು ತಗೊಂಡಕ್ಕೆ ಹೋದಾಗ ಆ ಮನುಷ್ಯನೇ ಏನು ಮಾಡೋದಿಲ್ಲ ಅಂದ್ರೆ ಅದನ್ನು ತಗೊಳ್ಳೋದಿಲ್ಲ ಪ್ರೇರೆ. ಈ ಲೋಕದಲ್ಲೇ ಒಂದು ಹರಿದು ಹೋಗಿರ್ತಕ್ಕಂಥ ಲೋಟು ನಡೆಯೋದಿಲ್ಲ ಅಂತಂದ್ರೆ ಜೀವ ಸ್ವರೂಪನಾಗಿರ್ತಕ್ಕಂಥ ದೇವರಿಗೆ ನಾವು ಕಾಣಿಕೆಗಳು ಕೊಡುವಾಗ ಎಂಥದ್ದು ಕೊಡಬೇಕು ಪ್ರೀತಿಯ ದೇವರ ಮಕ್ಕಳೇ, ಆಲೋಚನೆ ಮಾಡೋಣ. ಅದಕ್ಕೋಸ್ಕರ ನೀವು ಕಾಣಿಕೆಗಳನ್ನು ದೇವರಿಗೆ ಕೊಡುವಾಗ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಚೆಂದಾಗಿರ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥದ್ದು ನಾವೇನು ಮಾಡ್ಬೇಕಂದ್ರೆ ದೇವರಿಗೆ ಏನು ಮಾಡ್ಬೇಕಂದ್ರೆ ಕೊಡಬೇಕಂತ ದೇವರ ವಾಕ್ಯ ನಮಗೇನು ಮಾಡ್ತಂದ್ರೆ ಮಾತನಾಡ್ತಕ್ಕಂಥದ್ದಾಗಿದೆ. ಯಾವ ರೀತಿಯಿಂದ ನಾವು ನೋಡುವಾಗ ಶ್ರೇಷ್ಠವಾಗಿರ್ತಕ್ಕಂಥದ್ದು ಹೇಬೆಲನು ಯಾವ ರೀತಿಯಿಂದ ಶ್ರೇಷ್ಠವಾಗಿರ್ತಕ್ಕಂಥದ್ದು ಅರ್ಪಿಸಿದ್ದ. ಹೇಬೆಲನ ಕಾಣಿಕೆಯನ್ನು ದೇವರು ಸ್ವೀಕಾರ ಮಾಡಿದರು ಪ್ರೇರೆ. ಆದರೆ ಕಾಯಿನನ ಕಾಣಿಕೆಯನ್ನು ದೇವರು ಸ್ವೀಕಾರ ಮಾಡಿರಲಿಲ್ಲ. ಅವನು ಶ್ರೇಷ್ಠವಾಗಿರ್ತಕ್ಕಂಥದ್ದು ಅರ್ಪಿಸಿರಲಿಲ್ಲ. ಅದಕ್ಕೋಸ್ಕರ ನಾವು ನೋಡ್ತೇವೆ, ಕಾಣಿಕೆಯನ್ನು ಹಾಕುವುದಕ್ಕಾಗಿ ದೇವರ ಸನ್ನಿಧಾನಕ್ಕೆ ಬರ್ತಕ್ಕಂಥ ಪ್ರೀತಿಯ ದೇವರ ಮಗುವೆ, ಪ್ರೀತಿಯ ದೇವರ ಮಗಳೇ, ದೇವರ ವಾಕ್ಯ ಏನಂತ ಮಾತಾಡ್ತದಂದ್ರೆ, ನಿನ್ನ ಕಾಣಿಕೆಯನ್ನು ಯಜ್ಞವೇದಿಯ ಬಳಿಗೆ ತಂದಾಗ ನಿನ್ನ ಸಹೋದರನ ಒಂದು ಮನಸ್ಸಿನಲ್ಲಿ ನಿನ್ನ ಮೇಲೆ ಏನೋ ವಿರೋಧ ಇದೆ ಎಂಬುದಾಗಿ ನಿನ್ನ ನೆನಪಿಗೆ ಬಂದರೆ ಅಥವಾ ನಿನಗೆ ಆಲೋಚನೆ ಬಂದರೆ ಆ ಕಾಣಿಕೆಯನ್ನು ಅದೇ ಜಾಗದಲ್ಲಿ ಬಿಟ್ಟು ಹೋಗಿ ಮೊದಲು ಏನು ಮಾಡಂದ್ರೆ ನಿನ್ನ ಸಹೋದರನ ಸಂಗಡ ಒಂದಾಗು. ನಾವು ಒಂದಾಗದೆ ಕಾಣಿಕೆ ಕೊಡುವಾಗ ದೇವರು ನಮ್ಮ ಕಾಣಿಕೆಗಳನ್ನು ಸ್ವೀಕಾರ ಮಾಡುವುದಿಲ್ಲ. ಯಾವಾಗ ನಾವು ಇನ್ನೊಬ್ಬರ ಜೊತೆಯಲ್ಲಿ, ಯಾರ ಜೊತೆಯಲ್ಲಿ ಏನು ವಿರೋಧವಿದೆ, ಏನು ತಪ್ಪಿದೆ, ಏನು ಪಾಪವಿದೆ ಅಂತ ನಾವು ತಿಳಿದುಕೊಂಡು ಅದನ್ನು ಸರಿಪಡಿಸಿಕೊಳ್ಳುವಾಗ, ಅದನ್ನು ಬಿಟ್ಟು ಬಿಡುವಾಗ ದೇವರು ನಮಗೇನು ಮಾಡ್ತಾನಂದ್ರೆ ಆಶೀರ್ವಾದ ಮಾಡ್ತಕ್ಕಂಥವನಾಗಿದ್ದಾನೆ. ದೇವರ ವಾಕ್ಯದಲ್ಲಿ ನಾವು ನೋಡ್ತೇವೆ, ಅದನ್ನು ಅಲ್ಲೇ ಬಿಟ್ಟು ಹೋಗಿ ಮೊದಲು ನಿನ್ನ ಸಹೋದರನ ಸಂಗಡ ಒಂದಾಗು, ಆಮೇಲೆ ಬಂದು ನಿನ್ನ ಕಾಣಿಕೆ ಏನು ಮಾಡಂದ್ರೆ ಕೊಡು ಎಂಬುದಾಗಿ ದೇವರ ವಾಕ್ಯ ಏನು ಮಾಡ್ತಂದ್ರೆ ಮಾತನಾಡ್ತಕ್ಕಂಥದ್ದಾಗಿದೆ. ಪ್ರೀತಿಯ ದೇವರ ಮಕ್ಕಳೇ, ಮನಸ್ಸಿನಲ್ಲಿ ಕಹಿತನವನ್ನು ಇಟ್ಟುಕೊಂಡು, ಒಬ್ಬರ ಮೇಲೆ ವಿರೋಧತ್ವವನ್ನು ಇಟ್ಟುಕೊಂಡು ಎಷ್ಟೇ ಕಾಣಿಕೆ ಕೊಟ್ಟರೂ ಕೂಡ ದೇವರು ನಮ್ಮ ಕಾಣಿಕೆಗಳನ್ನು ಸ್ವೀಕಾರ ಮಾಡುವುದಿಲ್ಲ. ದೇವರ ವಾಕ್ಯ ಏನಂತ ಹೇಳ್ತಂದ್ರೆ, ಮೊದಲು ಒಂದಾಗು, ಮೊದಲು ಕ್ಷಮಿಸು, ಮೊದಲು ಬಿಟ್ಟು ಕೊಡು, ಆಮೇಲೆ ಬಂದು ನಿನ್ನ ಕಾಣಿಕೆ ಏನು ಮಾಡಂದ್ರೆ ನೀನು ಕೊಡು ಎಂಬುದಾಗಿ ದೇವರ ವಾಕ್ಯ ಏನು ಮಾಡ್ತಂದ್ರೆ ಮಾತನಾಡ್ತದೆ. ಅದಕ್ಕೋಸ್ಕರ ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮನ್ನು ಆಶೀರ್ವಾದ ಮಾಡಲಿ. ನಿಮ್ಮ ಕಾಣಿಕೆಗಳನ್ನು ದೇವರಿಗೆ ಕೊಡುವಾಗ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಉತ್ತಮವಾಗಿರ್ತಕ್ಕಂಥದ್ದು, ಚೆಂದಾಗಿರ್ತಕ್ಕಂಥದ್ದು ಕೊಡುತ್ತಾ, ಅಷ್ಟು ಮಾತ್ರವಲ್ಲದೆ ಇನ್ನೊಬ್ಬರ ಜೊತೆಯಲ್ಲಿ ಒಂದು ಆಗುವುದು, ಕ್ಷಮಾಪಣೆ ಮಾಡಿದವರಾಗಿ ಕಾಣಿಕೆಗಳನ್ನು ಕೊಡುವಾಗ ದೇವರು ನಿಮ್ಮನ್ನು ಬಹಳವಾಗಿ ಆಶೀರ್ವಾದ ಮಾಡಿ ನಡೆಸ್ತಕ್ಕಂಥವನಾಗಿದ್ದಾನೆ. ದೇವರು ತಾನೇ ಒಂದು ವಾಕ್ಯದಿಂದ ನಿಮ್ಮೆಲ್ಲರಿಗೆ ಏನು ಮಾಡಲಿ ಅಂದ್ರೆ ಆಶೀರ್ವಾದ ಮಾಡಿ ನಡೆಸಲಿ.